ಸೊ ಫ್ರೆಂಡ್ಸ್, ಯಾವ ಥರ ಮೋದಿ ಜೊತೆ ನಿಮ್ಮ ಒಂದು ವಿಡಿಯೋ ಮಾಡಬೇಕಂತ ಈ ಒಂದು ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ಹೇಳ್ಕೊಡ್ತೀನಿ. ನೋಡಿ, ಫಸ್ಟ್ ಆಫ್ ಆಲ್ ನೀವು ಏನು ಮಾಡಬೇಕಂದ್ರೆ ಯಾವುದೋ ಒಂದು ಪ್ಲೇಸ್ಟೋರಲ್ಲಿ ಗೂಗಲ್ ಜೆಮಿನಿ ಅಂತ ಡೌನ್ಲೋಡ್ ಮಾಡ್ಕೋಬೇಕು. ಸೊ ಗೂಗಲ್ ಜೆಮಿನಿ ಅಂತ ಡೌನ್ಲೋಡ್ ಮಾಡಿ, ನನ್ನ ಹತ್ರ ಆಲ್ರೆಡಿ ಅಪ್ಲಿಕೇಶನ್ ಇದೆ ಡೈರೆಕ್ಟು. ಇಲ್ಲಿ ಜೆಮಿನಿ ಅಂತಿದೆಯಲ್ಲ, ಆ ಅಪ್ಲಿಕೇಶನ್ನ ನೀವು ಫಸ್ಟ್ ಡೌನ್ಲೋಡ್ ಮಾಡ್ಕೋಬೇಕು ಪ್ಲೇಸ್ಟೋರಲ್ಲಿ ಹೋಗಿ. ಓಕೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಬನಾನಾ ಇಮೇಜ್ ಕಾಣ್ತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಪ್ಲಸ್ ಐಕಾನ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಗ್ಯಾಲರಿಯಲ್ಲಿ ಹೋಗಿ ಯಾವುದಾದ್ರೂ ನಿಮ್ಮ ಒಂದು ಫೋಟೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾವುದೇ ಇರಲಿ ಫೋಟೋ ನಿಮ್ಮದು, ಆ ಫೋಟೋನ ಸೆಲೆಕ್ಟ್ ಮಾಡಿಕೊಂಡು ಓಕೆ, ಇಲ್ಲಿ ಡಿಸ್ಕ್ರೈಬ್ your prompt ಬರಬೇಕಾಗುತ್ತೆ. ಆ ಪ್ರಾಂಪ್ಟ್ ನನ್ನ ಹತ್ರ ಆಲ್ರೆಡಿ ನಾನು ಆಲ್ರೆಡಿ ಮಾಡ್ಕೊಂಡಿದ್ದೀನಿ. ಸೊ ನಿಮಗೆ ನಾನು ಏನು ಮಾಡ್ತೀನಪ್ಪ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ಪ್ರಾಂಪ್ಟ್ಗಳನ್ನ ಹಾಕಿರ್ತೀನಿ, ಅಲ್ಲಿ ಹೋಗಿ ಆ ಪ್ರಾಂಪ್ಟ್ಗಳನ್ನ ನೀವು ತಗೋಬೇಕು. ಓಕೆ, ಸೊ ನಾನಿಲ್ಲಿ ನನ್ನ ಹತ್ರ ಎರಡು ಪ್ರಾಂಪ್ಟ್ಗಳಿದ್ದಾವೆ ಆಲ್ರೆಡಿ. ಸೊ ಅದಕ್ಕೆ ಡೈರೆಕ್ಟಾಗಿ ಇಲ್ಲಿ ಪ್ರಾಂಪ್ಟನ್ನ ಹಾಕ್ತಾಯಿದ್ದೀನಿ, ನೀವು ನೋಡ್ಕೋಬಹುದು, ಇಲ್ಲ ಸ್ಕ್ರೀನ್ಶಾಟ್ ಹೊಡ್ಕೊಳ್ಳಿ, ಇದರಿಂದ ನಿಮಗೆ ಈಸಿ ಆಗುತ್ತೆ. ಓಕೆ, ಸೊ ಪ್ರಾಂಪ್ಟ್ ಹಾಕ್ಬಿಟ್ಟೆ, ಆಮೇಲೆ ಸೆಂಡ್ ಅಂತ ಹೇಳಬೇಕು. ನೋಡಿ, ಇಮೇಜ್ ಬಂತು. ಓಕೆ, ಸೊ ಈ ಇಮೇಜ್ ಬಂತು. ಇಮೇಜ್ ಏನು ಮಾಡಬೇಕಂದ್ರೆ ನೀವು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಓಕೆ, ಡೌನ್ಲೋಡ್ ಮಾಡ್ಕೊಂಡ್ರಾ? ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ಏನು ಮಾಡಬೇಕಪ್ಪ ಅಂದರೆ ನೀವು ಯಾವುದಾದ್ರು ಕ್ರೋಮ್ ಬ್ರೌಸರ್ ಹೋಗಬೇಕು. ಓಕೆ, ಅಲ್ಲಿ ನೋಡಿ ಹ್ಯಾಲಿಯೋ ಡಾಟ್ ಎ ಐ ಅಂತ ಇರುತ್ತೆ. ನೋಡಿ, ಇಲ್ಲಿ ಕಾಣ್ತಿದೆಯಲ್ಲ, ನಾನು ಇದ್ರ ಮೇಲೆ ಕ್ಲಿಕ್ ಮಾಡ್ತಿದ್ದೀನಿ ನೋಡಿ. So Hailuo A I dot video ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಆ ಇಮೇಜ್ನ, ಯಾವ ಇಮೇಜ್ ಇದೆಯಲ್ಲ ಆ ಇಮೇಜ್ನ ಇಲ್ಲಿ ತಗೊಂಬರ್ಬೇಕು. ಓಕೆ, ಇಮೇಜ್ ಇಲ್ಲಿ ಆಲ್ರೆಡಿ ಬಂದಿದೆ. ಸೊ ಝೂಮ್ ಮಾಡ್ತೀನಿ ಸ್ವಲ್ಪ. ನೋಡಿ, ಇಮೇಜ್ ಬಂದಿದೆ. ಮತ್ತೆ ಇಲ್ಲಿ ಪ್ರಾಂಪ್ಟ್ ಕೊಡಬೇಕಾಗುತ್ತೆ. ಸೊ ಆಲ್ರೆಡಿ ನಾನು ಹೇಳಿದ್ದೆ ನಿಮಗೆ, ಪ್ರಾಂಪ್ಟ್ ನನ್ನ ಹತ್ರ ಇದೆ ಆಲ್ರೆಡಿ. ಓಕೆ, ಸೊ ನಿಮಗೂ ಆ ಪ್ರಾಂಪ್ಟ್ನ ನಾನು ಕೊಡ್ತೀನಿ. ಓಕೆ, ಸೊ ಪ್ರಾಂಪ್ಟ್ ತಗೊಂಡೆ ನಾನು. ಮತ್ತೆ ಇಲ್ಲಿ ಏನಂತ ಬರ್ದಿದ್ದೀನಿ ನೋಡ್ಬೋದು ನೀವು. Rolls Royce car comes to him from behind. ಇಲ್ಲಿ ಫ್ರಮ್ ಅಂತ ಹಾಕಬೇಕು. From behind and stops behind him. ಇವನ ಹಿಂದೆ ಒಂದು ಕಾರ್ ಸ್ಟಾಪ್ ಆಗಬೇಕು. Then Narendra Modi comes out from the car, opening the door and the talks and handshake to the man standing there. ಇಲ್ಲಿ ಯಾರು ಮನುಷ್ಯ ಇದ್ದಾನೆ ಅವನಿಗೆ ಹ್ಯಾಂಡ್ ಶೇಕ್ ಮಾಡಬೇಕು ನರೇಂದ್ರ ಮೋದಿ ಅಂತ ನಾನು ಹಾಕಿದ್ದೀನಿ ಪ್ರಾಂಪ್ಟು. ಇಲ್ಲಿ ಕ್ರಿಯೇಟ್ ವಿಡಿಯೋ ಅಂತ ಹೇಳಿ ಸೆಕೆಂಡ್ ಕಾಯಬೇಕಾಗುತ್ತೆ.
ನೋಡಿ, ನಿಮ್ಮ ವಿಡಿಯೋ ರೆಡಿಯಾಗಿದೆ. ಇಲ್ಲಿ ಮೇಲೆ ಬ ಇನ್ನೂ ವರ್ಕ್ ಆಗ್ತಿದೆ, ಅಂಡರ್ ಪ್ರೊಸೆಸ್ಸಲ್ಲಿದೆ. ಸ್ವಲ್ಪ ವೇಟ್ ಮಾಡಬೇಕು. ನೋಡಿ, ಸ್ವಲ್ಪ ಕ್ಯೂ ಅಲ್ಲಿ ಇದೆ. ನಾನು ಆಲ್ರೆಡಿ ಡೌನ್ಲೋಡ್ ಮಾಡಿದ್ದು ಯಾವ ಥರ ವಿಡಿಯೋ ನಮಗೆ ಕಾಣುತ್ತೆ ಅಂತ ತೋರಿಸ್ತೀನಿ. ನೋಡಿ, ಆಲ್ರೆಡಿ ಇದು ಜನ್ರೇಟ್ ಆಗಿರೋದು. ಡೌನ್ಲೋಡ್ ಅಂತ ಕೊಡಿ. ನೋಡಿ, ವಿಡಿಯೋ ಯಾವ ಥರ ಕಾಣುತ್ತೆ ಅಂತ ನೀವು ನೋಡ್ಬೋದು. ಇವಾಗ ಪ್ಲೇ ಮಾಡಿ ತೋರಿಸ್ತೀನಿ. ನೋಡಿ, ಕಾರಿಂದ ಮೋದಿ ಬರ್ತಾರೆ, ಹ್ಯಾಂಡ್ಶೇಕ್ ಮಾಡ್ತಾರೆ. ಓಕೆ, ಸೊ ಈ ಥರ ವಿಡಿಯೋಗಳನ್ನು ನೀವು ಜನ್ರೇಟ್ ಮಾಡ್ಕೋಬೋದು ಈ ಪ್ರಾಂಪ್ಟ್ನ ಯೂಸ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you very much.